ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ನವನೂತನ ನವರಾತ್ರಿ ನವದುರ್ಗೆಯರು ಸೀರೀಸ್ನಲ್ಲಿ ಇವತ್ತು ಚಂದ್ರಘಂಟ ಮಹಾದೇವಿಯ ಬಗ್ಗೆ ಹಾಗೂ ದಶಮಹಾವಿದ್ಯೆ ತಂತ್ರದ ಮೂರನೇ ಶಕ್ತಿ ಲಲಿತಾ ತ್ರಿಪುರ ಸುಂದರಿಯ ಬಗ್ಗೆ ತಿಳಿಯೋಣ. ಚಂದ್ರಘಂಟ ಶಾಂತಿ, ಧೈರ್ಯ ಮತ್ತು ದಿವ್ಯನಾದದ ಸಂಕೇತ. ಹಾಗೆ ಲಲಿತಾ ತ್ರಿಪುರ ಸುಂದರಿಯ ತಂತ್ರದಲ್ಲಿ ಶ್ರೇಷ್ಠವಾದ ಮತ್ತು ಆಳವಾದ ತತ್ವವನ್ನು ತಿಳಿದುಕೊಳ್ಳೋಣ. ಚಂದ್ರಘಂಟಾದೇವಿ ನವರಾತ್ರಿಯಲ್ಲಿ ಮೂರನೇ ದಿನ ಬರುವ ಶಕ್ತಿ. ಅವಳ ಮಸ್ತಕದಲ್ಲಿ ಅರ್ಧಚಂದ್ರನ ಆಕಾರದ ಗಂಟೆ ಇದೆ. ಇದರ ನಾದದಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತವೆ. 10 ಕೈಗಳು, ಸಿಂಹದ ಮೇಲೆ ಕುಳಿತಿದ್ದಾಳೆ. ತ್ರಿಶೂಲ, ಗದಾ, ಕಮಂಡಲು, ಕಮಲ, ಧನಸ್ಸು, ಬಾಣ ಇತ್ಯಾದಿ ಶಸ್ತ್ರಾಸ್ತ್ರಗಳನ್ನು ಹಿಡಿದಿದ್ದಾಳೆ. ಪೌರಾಣಿಕ ಕಥೆಯ ಪ್ರಕಾರ ಪಾರ್ವತೀ ದೇವಿ ತಪಸ್ಸು ಮುಗಿಸಿ ಶೈಲಪುತ್ರಿ ಹಾಗೂ ಬ್ರಹ್ಮಚಾರಿಣಿ ರೂಪಗಳ ನಂತರ ಚಂದ್ರಘಂಟಾ ರೂಪ ತಾಳಿದಳು ಅಂತ ಹೇಳುತ್ತೆ. ಅಸುರರನ್ನು ಸಂಹರಿಸಲು ಮತ್ತು ಭಕ್ತರ ಭಯವನ್ನು ಹೋಗಲಾಡಿಸಲು ಅವಳು ಈ ರೂಪದಲ್ಲಿ ಕಾಣಿಸಿಕೊಂಡಳು. ಅರ್ಧಚಂದ್ರ ಗಂಟೆಯ ನಾದವು ಭಕ್ತನ ಮನಸ್ಸಿನಲ್ಲಿರುವ ನಕಾರಾತ್ಮಕತೆಯನ್ನು ನಾಶ ಮಾಡಿ ಮನಃಶಾಂತಿ ಮತ್ತು ಧೈರ್ಯ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ದಶಮಹಾವಿದ್ಯೆಯಲ್ಲಿ ಬರುವ ಮೂರನೇ ದೇವಿ ಲಲಿತಾ ತ್ರಿಪುರ ಸುಂದರಿ ನನ್ನ ಆರಾಧ್ಯ ದೇವಿ. ಪರ್ಸ್ನಲ್ಲಿ ಈಕೆಯ ತತ್ವ ನನ್ನ ಹೃದಯಕ್ಕೆ ತುಂಬ ಹತ್ತಿರ. ಹಾಗೆ ಈಕೆಯ ಬಗ್ಗೆ ಮಾತನಾಡುವುದಕ್ಕೆ ಒಂದು ನಿಮಿಷದಲ್ಲಿ ಏನು ಅಂತ ಹೇಳುವುದು, ಇಡೀ ಜನ್ಮ ಮಾತಾಡಿದರೂ ಸಾಕಾಗಲ್ಲ ಆಕೆಯ ತತ್ವವನ್ನು ಅರಗಿಸಿಕೊಳ್ಳುವುದಕ್ಕೆ. ಅವಳು ಶ್ರೀಚಕ್ರದ ಮಧ್ಯಬಿಂದುವಿನಲ್ಲಿ ಇರುತ್ತಾಳೆ. ಕಮಲಾಸನದಲ್ಲಿ ಸದಾಶಿವನ ಮೇಲೆ ಕುಳಿತಿದ್ದಾಳೆ. ಕೈಯಲ್ಲಿ ಪಾಶ, ಅಂಕುಶ, ಬಾಣ, ಧನಸ್ಸು ಹಿಡಿದಿದ್ದಾಳೆ. ಈ ನಾಲ್ಕು ಶಸ್ತ್ರಾಸ್ತ್ರಗಳು ಆಕರ್ಷಣೆ, ನಿಯಂತ್ರಣ, ಇಚ್ಛಾ ಮತ್ತು ಕ್ರಿಯಾಶಕ್ತಿ ತತ್ವವನ್ನು ಪ್ರತಿನಿಧಿಸುತ್ತೆ. ಪೌರಾಣಿಕ ಕಥೆ ಹೀಗಿದೆ. ಬಂಡಾಸುರನ ಸಂಹಾರಕ್ಕಾಗಿ ಲಲಿತಾ ತ್ರಿಪುರ ಸುಂದರಿಯ ಅವತಾರ ಸಂಭವಿಸಿತು. ಇವಳು ಕುಂಡಲಿನಿ ಜಾಗೃತಿಯ ಮೂಲ ಶಕ್ತಿ, ಆಧ್ಯಾತ್ಮಿಕ ಪ್ರಗತಿ ದಾರಿ ತೋರಿಸುವ ತತ್ವ. ಒಂದು ಕಡೆ ಭೋಗ, ಇನ್ನೊಂದು ಕಡೆ ಮೋಕ್ಷ, ಎರಡನ್ನು ಕೊಡುವ ತತ್ವ ಈಕೆಯದ್ದು. ನಖದಿದಿತಿ ಸಂಚನ್ನ ನಮಜ್ಜನ ತಮೋಗುಣ ಅಂತ ಲಲಿತ ಸಹಸ್ರನಾಮದಲ್ಲಿ ಒಂದು ಶ್ಲೋಕ ಬರುತ್ತೆ. ಇದರ ಅರ್ಥ, ನಿನ್ನ ಕಾಲಿನ ಉಗುರಿನ ಹೊಳಪಿಂದ ಉಂಟಾದ ಬೆಳಕಿಂದ ಅಂಧಕಾರದಲ್ಲಿ ಮುಳುಗಿದ ಜನರು ಹೊರಗಡೆ ಬರ್ತಾರೆ ಅಂತ. ಲಲಿತಾ ತ್ರಿಪುರ ಸುಂದರಿ ಉಪಾಸನೆ ಮಾಡುವುದರಿಂದ ಜ್ಞಾನ, ಸೌಭಾಗ್ಯ, ಆಧ್ಯಾತ್ಮಿಕ ಶಕ್ತಿ, ಮನಃಶಾಂತಿ ಸಿಗುತ್ತೆ. ಈಕೆಯ ಮಂತ್ರ ಓಂ ಶ್ರೀ ಮಾತ್ರೇ ನಮಃ, ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ಕೋಬೋದು. ಇನ್ನು ಚಂದ್ರಘಂಟ ಧ್ಯಾನ ಶ್ಲೋಕ ಹೀಗಿದೆ. ಪಿಂಡಜ ಪ್ರವರಾರೂಢ ಚಂಡಕೋಪ ಕೋಪಾಸ್ತ್ರ ಕೈರುತ ಪ್ರಸಾದಂ ತನ್ಯುತುವಾಂ ಹಿ ಚಂದ್ರಘಂಟೇತಿ ವಿಶ್ರುತ.
ಇನ್ನೊಂದು ಸಲ ಹೇಳ್ತೀನಿ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನ್ಯುತುವಾಂ ಹಿ ಚಂದ್ರಘಂಟೇತಿ ವಿಶ್ರುತ. ಸಿಂಹದ ಮೇಲೆ ಕುಳಿತಿರುವ ಅಸ್ತ್ರಶಸ್ತ್ರಗಳಿಂದ ಅಲಂಕೃತಳಾದ ಚಂಡರೂಪಿಣಿ ದೇವಿ ಚಂದ್ರಘಂಟ ನಮಗೆ ಪ್ರಸಾದ ರೂಪ ವರವನ್ನು ನೀಡು ಅಂತ ಇದರ ಅರ್ಥ. ಈಕೆಗೆ ಹಳದಿ ಹೂವಿನಿಂದ ಪೂಜಿಸಿ ಹಾಲಿನಿಂದ ತಯಾರಿಸಿದ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡ್ಬೋದು. ಲಲಿತಾ ತ್ರಿಪುರ ಸುಂದರಿಯ ಮಂತ್ರ ಓಂ ಶ್ರೀ ಮಾತ್ರೇ ನಮಃ, ಅದರ ಜೊತೆಗೆ ಲಲಿತಾ ಸಹಸ್ರನಾಮವನ್ನು ಹೇಳ್ಕೋಬೋದು. ಆಕೆಯನ್ನು ಪೂಜಿಸಿ, ಆರಾಧಿಸಿ, ಜಪಿಸಿ ಆಕೆಯ ಕೃಪೆಗೆ ಪಾತ್ರರಾಗಿ. Thank you for watching.